ಆದ್ವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಅದೇ ವ್ಲಾಗ್ನ ಕಂಟಿನ್ಯೂ ಪಾರ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ birthday celebration ಜೊತೆಗೆ ಪ್ರೀತಮ್ನ ಅಕ್ಷರಾಭ್ಯಾಸ ಕೂಡ ಮಾಡಿಸಿದ್ವಿ. ಅದು ಶೃಂಗೇರಿ ಹತ್ರನೇ ಇತ್ತು. ಆ ಪ್ಲ್ಯಾನಲ್ಲಿ ಕೂಡ ನಾವು ಅಲ್ಲಿಗೆ ಹೋಗಿದ್ದು ಒಂದು ರೀಸನ್. ಅಲ್ಲಿಂದ ಬರಬೇಕಾದ್ರೆ ಕಾಫಿ ಎಸ್ಟೇಟ್ ಒಂದು ಇದು ಈ ಒಂದು ಪ್ಲೇಸಲ್ಲಿ ಒಂದು ಮೂವಿ ಶೂಟ್ ಆಗಿದೆ. ಯಾವ ಮೂವಿ ಅಂತ ಗೊತ್ತಿದ್ರೆ ನಿಮಗೆ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ಗಣೇಶನ ದೇವಸ್ಥಾನ ಕೂಡ ಇತ್ತು. ಇದು ಪ್ರೈವೇಟ್ ಟೆಂಪಲ್, ಬಟ್ ಕ್ಲೋಸ್ ಮಾಡಿದ್ರು, ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾವು ಹಂಗೆ ಕಾಫಿ ಎಸ್ಟೇಟಲ್ಲಿ ಒಂದಿಷ್ಟು ಫೋಟೋ ತೆಗೆಸ್ಕೊಂಬಂದ್ವಿ.
ನನ್ನ ಹಿಂದೆ ಇದೆಯಲ್ಲ ಅದು full tea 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 ಬೇಕಾ ಟೀ ಬೇಕಾ ಟೀ ಟೀ ಲವರ್ಸ್ ಯಾರ್ಯಾರು ಇದ್ದೀರಾ ಬನ್ನಿ, ಟೀ ಸೊಪ್ಪು ತಗೊಂಡೋಗೋಣ. ಒಂದು ಎರಡೂವರೆ ಸಾವಿರ ಎಕರೆಯಲ್ಲಿ ಟೀ ಗಿಡ ಹಾಕಿದ್ದಾರೆ. ಒಂದು ಗಣೇಶನ ದೇವಸ್ಥಾನ ಇದೆ, ಯಾರಾದರೂ ದೇವಸ್ಥಾನಕ್ಕೆ ಬರೋರು ಬರ್ಬೋದು. ಹಬ್ಬ ಒಂದಿಷ್ಟು ಹಾಂ
ಒಂದು ಫೋಟೋ ತೆಗಿಬೋದಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ.
ಹಾಂ ಎಲ್ಲ ಕಡೆ ಅಷ್ಟೇ ಚೆನ್ನಾಗಿದೆ. ಎಲ್ಲೋಗಿ ತೊಗೊಳ್ತೀರಾ ಎಲ್ಲೋಗಿ ಬಿಡ್ತೀರಾ ಆ ಥರ ಇದೆ.
ಮಮ್ಮಿ
ಅಲ್ಲೆಲ್ಲ ಒಂದು ಕಡೆ ನೋಡಿದ್ವಿ, ಒಂದು ಪರ್ಸನ್ಗೆ ಹತ್ತು ರೂಪಾಯಿ ಅಂತ ಹಾಕಿದ್ರು. ಬಟ್ ಇಲ್ಲೇನು ಆ ಥರ ಕಾಸೆಲ್ಲ ತೊಗೊಳ್ಳಿಲ್ಲ. ಹಾಗೆ ಹೋದ್ವಿ, ಅಂಕಲ್ನ ಕೇಳಿದ್ವಿ, ಸರಿ ತೊಗೊಳ್ಳಿ ಅಂತ ಅಂದರು. ಒಂದೆರಡು ಫೋಟೋ ತೊಗೊಂಡು ರೀಲ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತಾ? ಬಾ ರೋಡ್ ಕ್ರಾಸ್ ಮಾಡಿ ಫಸ್ಟ್.
ಚೆನ್ನಾಗಿತ್ತು, ಒಳ್ಳೆ ವ್ಯೂ, ತುಂಬಾ ಚೆನ್ನಾಗಿತ್ತು ಬೆಟ್ಟದಗಳೆಲ್ಲ.
ಹ್ಞೂ ಇದು ಇಲ್ಲ ಅದೇನೋ ವಾಟರ್ ಫಾಲ್ ಹತ್ರ ಹೋಗಿದ್ವಲ್ಲ, ಬೊಟ್ಟೆಲ್ಲ ಹೋಗ್ಬಿಟ್ಟಿದೆ. ಚೆನ್ನಾಗಿ ಮಖ ಎಲ್ಲ ತೊಳ್ಕೊಂಡ್ವಿ. ಸೊ ಹಂಗಾಗಿ ಬೊಟ್ಟಿಲ್ಲ.
ಜ್ಯೂಸ್ ಮಾಡ್ಕೊಡ್ತೀನಿ ಹಂಗ
ಸ್ಮೆಲ್ ನೋಡ್ಬೋದಾ?
ಹಾಂ, ನೋಡಿ ನೋಡಿ.
ಬಂದ್ಬಿಟ್ಟ.
ಹ್ಞೂ ಏನು ಡಿಫ್ರೆನ್ಸ್ ಇರುತ್ತೆ?
ಹಾ, ಅದೇ ನೋಡ್ದೆ, ತೋರ್ಸಿದ್ರು ಇವ್ರು ಬಂದ್ರ ಅಷ್ಟೊತ್ತಿಗೆ.
ಅಂದರೆ ಇದು ಚಿಗುರು ಚಿಗುರೆಲ್ಲ ಮಾಡಿರ್ತಾರೆ. ಇದು ಸೆಕೆಂಡ್ ಕ್ವಾಲಿಟಿ, ಅದು ಬಲ್ತಿರಲ್ಲ ಮೇಡಮ್, ಫಸ್ಟ್ ಕ್ವಾಲಿಟಿ ಅದು.
ಇದು ಫಸ್ಟ್ ಕ್ವಾಲಿಟಿ ಇಲ್ಲಿಂದಾನೇ ಮಾಡಿರೋದಾ?
ಯಾವುದು ಮಿಕ್ಸಿಂಗ್ ಇಲ್ಲ.
ಹಾಂ
ನಮ್ಮದು ಇದು ಇದೆ
ಓಕೆ. ಎರಡಕ್ಕೂ ಏನು ಡಿಫ್ರೆನ್ಸ್? ಎರಡು ಸೇಮೇನಾ?
ಸೇಮ್. ಇದು ಸ್ಟ್ರಾಂಗ್ ಇರುತ್ತೆ ಸ್ವಲ್ಪ, ಇದು ಮೀಡಿಯಮ್ ಬರುತ್ತೆ.
ಹ್ಞೂ ಹ್ಞೂ ಸ್ಟ್ರಾಂಗ್ ಬೇಕಾ ಮೀಡಿಯಮ್ ಬೇಕಾ?
ಹೇಳ್ಬೇಕು.
ಒಂದು ಸ್ಪೂನಲ್ಲಿ ನಾಲ್ಕು ಲೋಟ ಚಾ ಮಾಡ್ಬೋದು, ಅಷ್ಟು ಸ್ಟ್ರಾಂಗ್ ಇರುತ್ತೆ.
ಇದು ಓಕೆ ಓಕೆ.
ಹಾಂ, ಎರಡು. ಮತ್ತು ಜಾಸ್ತಿ ಬಾಯ್ಲ್ ಮಾಡೋಂಗಿಲ್ಲ ನಿಮಗೆ. ಹಾಲು ನೀರು ಬಿಸಿ ಇಟ್ಕೊಂಡು ಸಕ್ಕರೆ ಟೀ ಪೌಡರ್ ಹಾಕಿ ಎರಡೇ ಬಾಯ್ಲ್ ಮಾಡಿದ್ರೆ ಆಯ್ತು.
ಹಾಂ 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 ಹಾಂ
ಜಾಸ್ತಿ ಕುಸ್ ನೀರಲ್ಲಿ ಕುಸಿ, ಹಾಲಲ್ಲಿ ಕುಸಿ, ಮತ್ತೆ ಟೀ ಆ ಥರ ಏನು ಮಾಡೋಂಗಿಲ್ಲ.
ಆ ಥರ ಏನು ಮಾಡೋಂಗಿಲ್ಲ, ಡೈರೆಕ್ಟಾಗಿ
ನಿಮ್ಮ ಡೈರೆಕ್ಟಾಗಿ ನೀವು ಎಷ್ಟು ಹಾಲು ನೀರು ನಿಮ್ಮ ಚಾಯ್ಸ್ ಅದು ಇಟ್ಕೊಂಡು ಬಿಸಿ ಆದಮೇಲೆ ಸಕ್ಕರೆ ಟೀ ಪೌಡರ್ ಹಾಕಿ ಜೊತೆಗೆ ಹಾಕೋದೆಲ್ಲ, ಮತ್ತು ಒಂದು ಎರಡು ಕುದಿಸಿದ್ರೆ ಸಾಕು.
ಹಾಂ ಹಾಕ್ಬಿಟ್ಟು ಆಮೇಲೆ ಇದು ಪೌ ಹಾಂ ಎರಡು ಕುದೀಸ. ಹಾಂ ಹಾಂ
ಇವ್ರದ್ದೆಲ್ಲಿ ಫ್ಯಾಕ್ಟ್ರಿ ಅಲ್ಲಿ ನಿಮ್ಮದು ಬ್ರ್ಯಾಂಡು ಅದು ಇವ್ ಇವ್ರದ್ದು.
ಹಾಂ, ಇದು ನಮ್ಮದು. ಹಾಂ,
ಇದು ಯಾಕೆ ಗ್ರೀನ್, ಇದು ಯಾಕೆ ವೈಟ್ ಇರುತ್ತೆ?
ಒಂದು ಸೌತೆಕಾಯಿದು,
ಓ, ಇದು ಸೌತೆಕಾಯಿ. ನಾನು ಎರಡು ಅಲೋವೆರಾ
ಒಂದು ಅಲೋವೆರಾ, ಎರಡು ಇದೆ.
ಇದರಲ್ಲಿ ಅಲೋವೆರಾ ಪ್ಲಸ್ ಸೌತೆಕಾಯಿ ಇರುತ್ತೆ.
ಹಲ್ಲು ನೋವಿದ್ರೆ ನಿಮಗೆ ಮೂಗು ಕಟ್ಟಿದ್ರೆ ಘಾಟಿ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಘಾಟಿ ಇದೆಯಲ್ಲ? ಹಾಂ ಸಖತ್ ಘಾಟಿ ಕಣ್ಣು ನೀರು ಬಂತು ನನಗೆ. ಏನ್ರಲ್ಲಿ ಮಾಡಿರೋದು?
ಅದು ಕಾಳು ಬೆಳ್ಳುಳ್ಳಿ ಬರುತ್ತೆ, ಗರಿಕೆ ಹುಲ್ಲು, ಕಾಳು ಮೆಣಸು ಹಾಕಿ ಮಾಡಿರ್ತಾರೆ. ಎಫೆಕ್ಟ್ ಏನಿಲ್ಲ ಇದರದ್ದು. ನೀವು ಎಷ್ಟು ವರ್ಷ ಬೇಕಾದ್ರೂ ಇಟ್ಕೋಬೋದು.
ಸೈಡ್ ಎಫೆಕ್ಟ್ಸ್ ಇರಲ್ಲ.
ಹಾಯ್, ಇವಾಗಲೇ ನಾನು ನಿಮಗೆ ಸುಮಾರು ಸರಿ ಪ್ರೀತಮ್ ಮಲಗುವಾಗ ಅವನ ಸೇಫ್ಟಿಗೋಸ್ಕರ ನಾನು ಈ ಒಂದು ಲವ್ ಲ್ಯಾಪ್ ಅವರ ಕಂಫಿ ಬೇಬಿ ಬೆಡ್ ರೈಲ್ ಗಾರ್ಡನ್ನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಇದು ತುಂಬಾ ಸೇಫ್ಟಿ ಚಿಕ್ಕ ಮಕ್ಕಳಿಗೆ, ನ್ಯೂ ಬಾರ್ನ್ ಬೇಬಿ ಇರೋರಿಗೆ ಅಥವಾ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಆದಮೇಲೆ ಉಲ್ಟಾ ಆಗ್ತಾರಲ್ಲ ಮಕ್ಕಳು ಎಲ್ಲ ಬೆಡ್ ಮೇಲೆ ಮಲಗಿಸೋದು ಸೇಫ್ಟಿ ಇರೋದಿಲ್ಲ. ಸೊ ಆ ಥರದವ್ರಿಗೆ ಈ ಒಂದು ಬೆಡ್ ರೈಲ್ ಗಾರ್ಡ್ ತುಂಬಾ ಯೂಸ್ ಆಗುತ್ತೆ. ಟೋಡ್ಲರ್ ಅಷ್ಟೇ, ಆಟ ಆಡ್ತಾ ಆಡ್ತಾ ನಿದ್ದೆಗಣ್ಣಲ್ಲಿ ಬಿದ್ದರು ಬಿದ್ದುಬಿಡ್ತಾರೆ. ಈ ಕಡೆ ನನಗೆ ಡ್ರೆಸ್ಸಿಂಗ್ ಟೇಬಲ್ ಇದ್ದಿದ್ದರಿಂದ ಅದೊಂದು ಭಯ ಇರ್ತಾಯಿತ್ತು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿದೆ, ಒಂಥರ ಫೋಲ್ಡಬಲ್ ಮತ್ತು ಪೋರ್ಟಬಲ್ ಕೂಡ. ಹೈಟ್ ಅಡ್ಜಸ್ಟ್ ಮಾಡ್ಬೋದು, ಮತ್ತು ಮ್ಯಾಟ್ರಸ್ ಹೈಟ್ ಎಷ್ಟಿದೆಯೋ ಅದನ್ನು ಕೂಡ ಕೆಳಗಡೆ ಅಡ್ಜಸ್ಟ್ ಮಾಡಿ ಹಾಕೋಬೋದು. ಮಕ್ಕಳಿಗೆ ಕೂಡ ತುಂಬ ಇಷ್ಟನೂ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇದು ಬಂದ್ಬಿಟ್ಟು ಸಿಂಗಲ್ ಬೆಡ್ ಸೈಡ್ ರೈಲ್ ಆಗಿರುತ್ತೆ. ಒನ್ ಸೈಡ್ ಮಾತ್ರನೇ ನಾವು ಹಾಕ್ಬೋದು ಮಕ್ಕಳ ಸೇಫ್ಟಿಗೋಸ್ಕರ. ಇನ್ನು ಒನ್ ಏಯ್ಟಿ ಸೆಂಟಿಮೀಟರು ಲೆಂತ್ ಇದ್ದರೆ ಸೆವೆಂಟಿ ಟು ಸೆಂಟಿಮೀಟರ್ಸ್ ಹೈಟ್ ಇರುತ್ತೆ. ಅಂದರೆ ಬೆಡ್ಡಿಗೆ ಆಲ್ಮೋಸ್ಟ್ ಎಲ್ಲ ಇದಕ್ಕೂ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ಟೋರೇಜನ್ನು ಕೂಡ ಕೊಟ್ಟಿರ್ತಾರೆ. ಈಸಿ ಇನ್ಸ್ಟಾಲೇಷನ್, ತುಂಬ ಕಷ್ಟ ಏನಿಲ್ಲ. ಹಾಗೆ ಒನ್ ಬಟನ್ ಪ್ರೆಸ್ಸಲ್ಲಿ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇಲ್ಲಿ ಬಟನ್ ಕೊಟ್ಟಿದ್ದಾರಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಈ ಹೈಟ್ನ ಇನ್ನೂ ಸ್ವಲ್ಪ ಮೇಲೆ ಕೆಳಗೆ ಆ ಥರ ಮಾಡ್ಕೋಬೋದು. ಆಟ ಆಡಬೇಕಾದ್ರೂ ಮಕ್ಕಳು ಜಂಪ್ ಮಾಡ್ತಾ ಮಾಡ್ತಾ ಬಿದ್ದೋಗ್ತಾರೆ ಅನ್ನೋ ಭಯನೂ ಇರುತ್ತೆ. ಸೊ ಅದಕ್ಕೂ ನಿಮಗೆ ಇದನ್ನು ಯೂಸ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಏನಾದರೂ ಈ ಥರ ಸಣ್ಣ ಮಕ್ಕಳಿದ್ದಾರೆ ಅಥವಾ ತುಂಟ ಮಕ್ಕಳಿದ್ದಾರೆ, ಬೆಡ್ ಮೇಲೆ ಜಂಪ್ ಮಾಡ್ತಾರೆ ಜಾಸ್ತಿ ಅನ್ನುವಾಗ ನಿಮ್ಗೇನಾದರೂ ಬೇಕು ಅಂತಂದರೆ ಈ ಪ್ರಾಡಕ್ಟ್ಸನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಈ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಯೂಸ್ ಮಾಡೋಂಗಿದ್ರೆ ಆ ಲಿಂಕ್ ಮುಖಾಂತರ ಬೈ ಮಾಡ್ಬೋದು. ಒಂದ್ಸರಿ ನಿಮಗೆ ಪ್ರಾಡಕ್ಟ್ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡ್ಕೊಳ್ಳಿ.
ಪ್ರೀತು, ಡಾಗಿ ನೋಡ್ದಾ? ಅದೇನು ಮಾಡಲ್ಲ, ಇಲ್ಲಿದೆ ನೋಡು. ಏನು ಮಾಡಲ್ಲ, ಹೇಳಕ್ಕಾಗಲ್ಲ.
ಸೇಮ್ ಬೈರನ್ ತರನೇ ಇರ್ತದಲ್ಲ.
ಪ್ರೀತು ನಿನ್ ಫ್ರೆಂಡ್, ಅದು ಖುಷಿ ಆಗ್ಬಿಟ್ಟಿದೆ.
ಸೇಮ್ ಬೈರನ್.
ಅಯ್ಯೋ ಅಯ್ಯೋ ಅಯ್ಯೋ, ಬೀಳ್ಸಿ ನಿನ್ನ ಬೀಳಿಸ್ತಾನ ಅವನು. ಬಂದ ಬಂದ ಬಂದ. ಕಟ್ಟಾಕಿದ್ರಲ್ಲ, ಬಿಟ್ಟಿರೋದಕ್ಕೆ ಫುಲ್ ಖುಷಿ ಆಗ್ಬಿಟ್ಟೈತೆ. ನಮ್ ಬೈರ ಆಡ್ದಂಗ ಆಡ್ತಾ ಇದ್ದಾನಲ್ಲ ಪ್ರೀತು. ಬೈರಾನಾ? ಬೈರ ಇಲ್ಲ, ಬೈರ ಅಲ್ಲ ಅದು. ಭಯ ಆಯ್ತು. ಏ ಇದ್ರಲ್ಲಿ ಏನ್ ಮಜಾ ಗೊತ್ತಾ? ಅಲ್ಲಿ ಅಲ್ಲಿ ಸೀಬೆಣ್ ಕಿಡ್ತಾ ಇರೋದು. ಮರನೇ ಹತ್ತಿ ಬಿಡ್ತಾ ಹುಡ್ಗ. ಹಾ ಕಿ ಮನೆಗೆ ನಿನ್ನ ಹತ್ರ ಐತಲ್ಲ,
ಹ್ಞೂ
ಎಷ್ಟು ಬೇಗ ಮನೆಗೆ ಹೋಗ್ಬೇಕಾ ಮಮ್ಮಿ?
ನೀವು ಕೂಡ
ಮುಗೀತಮ್ಮೋ. ನಾಳೆ ಬೆಳಗ್ಗೆ ಮನೆಗೆ ಹೋಗ್ಬೇಕು ವಾಪಸ್ಸು.
ಅಲ್ಲ, ಆ ಮನೆಗೆ.
ಇಲ್ಲೇ ಇರು ನೀನು.
ಹ್ಮ್.
ಹಾಂ,
ಅಮ್ಮ ನನಗೆ ಸುಸ್ತಾಗ್ತದೆ ಬನ್ನಿ.
ಯಾಕೆ
ಏನಕ್ಕೆ ಸುಸ್ತಾಗ್ತದೆ ಗಾಡಿ
ಸುಸ್ತಾಯ್ತಾ?
ಬಂಕಡ
ಐದು ಗಂಟೆಗೆ ಹಿಂಗೆ ಅಂದ್ರೆ ಇವತ್ತು ಬೆಳಗ್ಗೆ ಅದೊಂದು ಏನದು ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್ ಮತ್ತು ಒಂದು ವಾಟರ್ ಫಾಲ್ಸು ಎರಡು ವಿಸಿಟ್ ಮಾಡಿದ್ದಕ್ಕೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ.
ಎಳ್ನೀರು
ಎರಡು ಥರ ಜೀಪಲ್ಲಿ ಓಡಾಡಿದ್ವಿ ಇವತ್ತೆಲ್ಲ. ಪ್ರೀತಮ್
ನಾವು ಮೂರ್ ಸರಿ ಮೂರ್ ಸರಿ ಜೀಪಲ್ಲಿ ಓಡಾಡಿದ್ವಿ
ಅಣ್ಣ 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 ಕಾರ್, ಅಣ್ಣಂದು ಜೀಪ್ ಬಾ.
ಮಮ್ಮಿ. ನಾವು ಮೂರ್ ಸರಿ ಜೀಪಲ್ಲಿ ಓಡಾಡಿದ್ವು.
ಹಾಂ, ಇವಾಗ ರೆಸ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಅಲ್ಲೆಲ್ಲ ಓಡಾಡ್ಕೊಂಡ್ ಬಂದಿದ್ವಲ್ಲ, ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ರೆಸ್ಟ್ ಮಾಡಿ ಇವಾಗ ಮತ್ತೆ ಹೊರಟ್ವಿ. ಏಯ್ಟ್ ತರ್ಟಿಗೆಲ್ಲ ಮತ್ತೆ ಊಟ ಸಿಗುತ್ತೆ. ಯಾರು ಕಾಲಿಂಗ್ ಬೆಲ್ ಹೊಡೆದಿದ್ದು?
ಇಲ್ಲ,
ಅದಕ್ಕೆ ಇವಾಗ ಒಂದು ಸಣ್ಣದಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಜಾಸ್ತಿ ಏನೂ ಇಲ್ಲ, ನಾನು ಗೊತ್ತಲ್ಲ ನಿಮಗೆ ಜಾಸ್ತಿ ಎಲ್ಲ ಕೇಕೆಲ್ಲ ಜಾಸ್ತಿ ಪ್ರಿಫರ್ ಮಾಡಲ್ಲ. ಬಟ್ ಇಲ್ಲಿವರೆಗೂ ಬಂದ್ಬಿಟ್ಟು ಹಂಗೆ ಹೋಗೋದು ಬೇಡ. ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ ಈ ಕಾಡಲ್ಲಿ ಏನು ಮಾಡೋದು. ಸೊ ಹಂಗಾಗಿ ಒಂದು ಸಣ್ಣ ಸೆಲೆಬ್ರೇಷನ್. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ರೀತಮ್ ಏನು ಎಲ್ಲ ನೀರು ಇಟ್ಕೊಂಬಂದಮ್ಮು?
ಇಲ್ಲ.
ಅಷ್ಟು ಬೇಗ ಹೋಗಿ ನೀರೆಲ್ಲ ತಂದ್ಬಿಟ್ಟ. ಇದು ಆ್ಯಕ್ಚುಲಿ ರಿಯಲ್ ಬಾವಿ ಅಲ್ಲ, ಆರ್ಟಿಫಿಷಿಯಲ್ ಬಾವಿ ಅಂತೆ. ನಾನು ಇದನ್ನು ರಿಯಲ್ ಬಾವಿ ಅಂದ್ಕೊಂಡಿದ್ದೆ. ಮತ್ತೆ ನೀರು ತುಂಬ್ತಾ ಇದ್ರು ಬೆಳಗ್ಗೆ. ಇದು ಹಾಲ್ಟ್.
ಅದು ನೀನು ರಿಯಲ್ ಬಾವಿಲಿ ನೀರು ತುಂಬ್ತಾರ ಮಮ್ಮಿ?
ಹ್ಞೂ, ಇಲ್ಲೇ ಫೈರ್ ಕ್ಯಾಂಪ್ ಮಾಡಿದ್ದು, ಸಗದಾಗಿತ್ತು. ಇವತ್ತೊಂದು ಲಾಸ್ಟ್ ಡೇ ಅಲ್ವಾ, ಸೊ ಚೆನ್ನಾಗಿರುತ್ತೆ ಅಂತ. ಎತ್ತಿಡಮ್ಮು ಎತ್ತಿಡಮ್ಮು, ಹಂಗೆ ಎಳಿಬೇಡ.
ಕೈ ಉರಿತೈತೆ.
ಮತ್ತೆ ಇನ್ನು ಸೊಳ್ಳೆ ಏನಿಲ್ಲ. ಆಕಾಶದಲ್ಲಿ ಇವತ್ತು ನಕ್ಷತ್ರ ಇದ್ದಾವೆ. ಮಳೆ ಆಗ್ಬಿಟ್ರೆ ಕಷ್ಟ ಅಂತೆ ಪಾಪ ಅವ್ರು ಹೇಳಿದ್ರು. ಒಂದು ಹದಿನೈದು ಇಪ್ಪತ್ತು ದಿನ ಬೇಡ ಮಳೆ, ಆಮೇಲೆ ಮಳೆ ಆದ್ರೂ ಪರವಾಗಿಲ್ಲ. ಯಾಕೆ ಅಂತ ಅಂದ್ರೆ ಇವಾಗ ಇದು ಕಾಫಿ ಹೂವು ಅದೆಲ್ಲ ಹೂವು ಬಿಟ್ಟು ಬೀಜ ಕಚ್ಚೋ ಟೈಮ್ ಅಂತೆ. ಸೊ ಇವಾಗ ಮಳೆ ಹುಯ್ದ್ರೆಲ್ಲ ಹಾಳಾಗ್ಬಿಡುತ್ತೆ ಅಂತ.
ಫಿಲ್ಟ್ರು ಫಿಲ್ಟ್ರ್.
ಫಿಲ್ಟ್ರ್ ಮಾಡ್ದಲೇನು ಕುಡಿಬೋದು ಅನ್ಸುತ್ತಲ್ಲ. ಹಾಂ,
ಆಯಿತು.
ಇವಾಗ ಆ್ಯಕ್ಚುಲಿ ಬೇಸಿಗೆ ಅಲ್ವಾ, ಇದು ಅವಶ್ಯಕತೆ ಇಲ್ಲ ಅಂದ್ರೂ ನಮ್ಗೇನು ಅಷ್ಟು ಚಳಿ ಆಗಲ್ಲ. ಇನ್ನು ಈ ಮಳೆಗಾಲ ಚಳಿಗಾಲದಲ್ಲಿ ಈ ಥರ ಬೆಂಕಿ ಹಾಕೊಂಡಿಲ್ಲ ಅಂತಂದ್ರೆ ಅವ್ರು ಇರೋಕೆ ಆಗಲ್ವೇನೋ ಅಲ್ವಾ, ಅಷ್ಟು ಚಳಿ ಇರುತ್ತೆ.
ಹ್ಞೂ,
ಯಾಕೋ ನಾಳೆನೇ ಬಿಟ್ಟು ಹೋಗ್ತೀವಿ ಅಂತ ಒಂಥರ ಬೇಜಾರಾಗ್ತಾ ಇದೆ, ಮಿಸ್ ಮಾಡ್ಕೋಬೇಕು ಅಂತ. ಅಷ್ಟು ಇಷ್ಟ ಆಯ್ತು ನಮ್ಗೆ. ಅಷ್ಟು ಸುಲಭವಾಗಿ ನಾನು ಹೋಗಿದ್ದ ಜಾಗಗಳೆಲ್ಲ ಇಷ್ಟ ಆಗಲ್ಲ, ಏನೋ ಕಿರಿಕಿರಿ ಹಿಂಸೆ ಏನೋ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ಒಂದು ಹ್ಯಾಪಿ ಮೂಮೆಂಟೇ ಇರ್ತಾ ಇರ್ಲಿಲ್ಲ. ಲೈಫಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಈ ಥರ ಒಂದು ಎಷ್ಟು ಖುಷಿಯಾಗಿದ್ದಿದ್ದು.
ಬೆಂಕಿ ರೆಡಿ. ಪ್ರಗತಿ, ಏನದು ರೆಡಿನಾ?
ಹ್ಮ್
ಕೈಯಲ್ಲಿ ಚಾಕು ಇಟ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀರಾ?
ಕಟ್ ಮಾಡಕ್ಕೆ ಕೇಕ್.
ಹ್ಞೂ, ಬೆಂಕಿ ಚೆನ್ನಾಗಿ ಬಂತು. ಚಳಿಗೂ ಅದಕ್ಕೂ ಸಖತ್ತಾಗಿರುತ್ತೆ. ಈ ಪ್ರೀತು, ಈ ಹುಲ್ಲಲ್ಲೂ ನೀನು ಒಂದೇ ಥರ ಕಾಣಿಸ್ತಾ ಇದ್ದೀರಾ ಕಣೋ ಪ್ರೀತಮ್. ಹಾಂ ಹಾಂ
Green colour pant shirt same colour ಕಾಣಿಸಲ್ಲ.
ಅದ್ರೊಳಗಡೆ ಹೋಗಿ ಕದ್ ಕೂತ್ಕೊಂಡ್ರೆ ಕಾಣಿಸಲ್ಲ.
ಪ್ರೀತಿ ಬಾಯ್ಲಿ.
ಅವ್ನ್ ಮರ ಆಗ್ಬಿಡ್ತಾನೆ ಆಮೇಲೆ.
ಹ್ಞೂ, ಕಟ್ ಮಾಡೋಣ ಬಾಯ್ಲಿ ಪ್ರೀತಮ್. ಕೇಕ್ ಕೇಕ್ ಜಾಸ್ತಿ ದೊಡ್ಡ ಕೇಕ್ ಇಲ್ಲ ಅಲ್ಲ, ನಮಗೆ ಒಂದು ಇಷ್ಟಿಷ್ಟಿಷ್ಟಿಷ್ಟು ಸಾಕು ಅಂತ ಹೇಳ್ಬಿಟ್ಟು ಅಲ್ಲೊಂದು ಬೇಕ್ರಿ ನೋಡಿದ್ವಿ. ಅದಕ್ಕೆ ಒಂದು ಸಣ್ಣ ಕೇಕ್ ತೊಗೊಂಡು ಬಂದ್ವಿ. ಏನೋ ಬೇರೆ ಪ್ಲ್ಯಾನ್ ಇತ್ತು ಅವ್ರಿಗೆ, ಏನೋ ಕೊಡಿಸ್ಬೇಕು ಅಂತ ಹೇಳಿ, ಅದು ಆಗಲಿಲ್ಲ, ಕಾರಣಾಂತರದಿಂದ ಅದು ಕೊಡ್ಸೋಕ್ಕಾಗಲಿಲ್ಲ. ನೋಡೋಣ ಮುಂದಿನ ವರ್ಷಕ್ಕಾದರೂ ಆದರೆ ಕೊಡಿಸ್ತೀನಿ, ಈ ವರ್ಷಕ್ಕೆ ಇಷ್ಟೇ. ಖುಷಿನಾ?
ಓ, ತುಂಬ ಖುಷಿ,
ಸಿಕ್ಕಾಪಟ್ಟೆನಾ?
ಸಿಕ್ಕಾಪಟ್ಟೆ.
ಇವಾಗ ಅಬ್ಬಾ ಏನಾಗಿಲ್ಲ, ಜೀಪಲ್ಲಿ ಬಂದ್ವಲ್ಲ, ಜೀಪು ಕುಳುಕ್ತಾ ಇತ್ತು.
ಹ್ಞೂ ಹ್ಞೂ
ಅದು ನೋಡ್ಬಿಟ್ಟು ನಾನು ಇರಲ್ಲ, ಕೇಕ್ ಹೋಗ್ಬಿಟ್ಟಿರುತ್ತೆ, ಎಲ್ಲ ಮಿಕ್ಸ್ ಮಸಾಲೆ ಆಗಿರುತ್ತೆ ಅಂತ ಅಂದ್ಕೊಂಡೆ. ಇಷ್ಟೇ ಸಣ್ಣ ಕೇಕು, ಸಣ್ಣ ಸೆಲೆಬ್ರೇಷನು. ಯಾಕೆ ಅಂತಂದರೆ ನಮ್ಮ ಮನೆಯವ್ರಿಗೆ ಕೇಕ್ ಕಟ್ ಮಾಡಿಲ್ಲ ಅಂತ ಅಂದರೆ ಅವ್ರ ಬರ್ತಡೇ ಕಂಪ್ಲೀಟ್ ಆಗಲ್ಲ ಅಂತ ಅವ್ರ ಫೀಲಿಂಗು. ಮನೇಲಿ ನಾನು ಹೋಮ್ ಮೇಡ್ ಕೇಕ್ ಮಾಡೋಕ್ಕೆ ಎಲ್ಲ ತಂದಿದ್ದೆ. ಅರೆ, ಸೊ ಇವತ್ತು ನಮ್ಮ ಇದಕ್ಕೆ ಇಷ್ಟೇ ಕೇಕು.
ಹಾರೋಯ್ತು ಅದು.
ಅದು ಆರಿ ಹೋಗುವ ಸಮಯ ಆರಿ ಹೋಯ್ತು. ಹೇಳು ಮಗನೇ, ಹ್ಯಾಪಿ ಬರ್ತ್ಡೇ
ಪ್ರೀತು,
ಹ್ಞೂ ಗಾಳಿ
ಟು you. ಗಾಳಿ ಗಾಳಿ ಗಾಳಿಗೆ.
ಅವನು ಉಸಿರಾಡ್ತಾ ಇರೋದು.
ಹಾಂ ಹಾಂ
ಮಾಡ.
ಡ್ಯಾಡಿ ಬೇಗ ವಿಶ್ ಮಾಡ್ಕೊಂಡು ಉಫ್ ಮಾಡು. Happy birthday cut mummy.
ಹಾಂ ಕಟ್ ಮಾಡ್ತೀನಿ. ನೀನು ಅಲ್ಲಿ ಕೂತ್ಕೊ, ಅಲ್ಲಿ ಹೋಗಿ ಡ್ಯಾಡಿ ಹತ್ರ.
Happy birthday to you, happy birthday to you, happy birthday dear daddy, happy birthday to you.
ಸಾಕು ಸಾಕು.
ಹ್ಞೂ ಅಪ್ಪ ಏನು ಸ್ವೀಟು. ಹ್ಞೂ, happy birthday to you.
Thank you.
ಹ್ಞೂ, ಏನು ಸಕ್ಕರೆ ಹಾಕಿದಾರೋ, ಸಖತ್ತು ಸ್ವೀಟ್ ಇದೆ ಅಪ್ಪ.
Mummy.
ಹಾಂ ಹ್ಞೂ ಹ್ಞೂ
Hmm? Two monkey.
Two ಮಂಕಿನ
ನೀರು ಕೊಡಮ್ಮ, ಏನು ಸ್ವೀಟು.
ಒಬ್ಬ ಒಬ್ಬ ಏನ್ ಖುಷಿಯಾಗಿದೆ ಪ್ರೀತಮ್ಗೆ. Happy birthday to you, happy birthday to you.
ನಾನು ಅನ್ಕೊಂಡ್ರೆ ಆಕ್ಚುಲಿ ಒಂದು ಮುನ್ನೂರ ಆಕ್ಚುಲಿ ಮುನ್ನೂರು ಒಂದು ತ್ರೀ ತರ್ಟಿ ಕಿಲೋಮೀಟರ್ ದೂರದಿಂದ ಬಂದ್ಬಿಟ್ಟು ಇಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ಬಿಟ್ಟು. ಅದು ನಮ್ಮ ವೈಫ್ ಅಷ್ಟೊಂದು ಇದು ಇಷ್ಟ ಬಿದ್ದು ನನಗೆ ಇಷ್ಟ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ಬಂದು ತುಂಬ ದಿನದಿಂದ ಪ್ಲಾನ್ ಆ್ಯಕ್ಚುಲಿ ಒಂದು ಒನ್ ಮಂತ್ ಟೂ ಮಂತಿಂದ ಪ್ಲಾನ್ ಮಾಡಿ ಇಲ್ಲಿ ಕರ್ಕೊಂಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡ್ಬಿಟ್ಟು ಇದು ಮಾಡಿದ್ದು. ತುಂಬ ಖುಷಿ ಆಯ್ತು ಆ್ಯಕ್ಚುಲಿ. ತುಂಬ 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 thanks actually.
ಅಯ್ಯೋ ಅಯ್ಯೋ ಅಯ್ಯೋ, ತುಂಬ ಬಂದ ಇವನು.
ಅಯ್ಯೋ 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 ಅಯ್ಯೋ.
Thanks ಎಲ್ಲ ಏನಿಲ್ಲ, ಗೊತ್ತಿಲ್ಲ ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಅಂದ್ರೆ ನಾನು ಸುಮಾರು ಸರಿ ನೀವು ಈಗ ರೀಸೆಂಟ್ ವ್ಲಾಗ್ ಅಲ್ಲಿ ನೋಡಿರ್ತೀರಾ, ನೇಚರ್ ಜೊತೆ ಇದ್ಬಿಟ್ರೆ ಸಾಕಪ್ಪ, ಈ ಬೆಂಗಳೂರು ಸವಾಸ ಇದು ಏನು ಏನು ಅಂತ.
ಹ್ಞೂ
ಆ ಮ್ಯಾನಿಫೆಸ್ಟೇಷನ್ ನಾವೇನ್ ಹೇಳ್ತಾ ಇರ್ತೀವಲ್ಲ ಅದಾಗುತ್ತೆ ಅನ್ನೋದಕ್ಕೆ ಇದು ಪ್ರೂಫ್ ಅಂತ ಅನ್ಸುತ್ತೆ. ನಿನ್ನೆ ನಂಗೆ ಹಂಗೆ ಅನಿಸ್ತು. ಬಂದು ಮತ್ತೆ ನಾವು ನೇಚರ್ ಅಲ್ಲಿ ಹಿಂಗ್ ಒಳ್ಳೆ ನೀರ್ ಬೇಕು ಅಂತ ನೀವೆಲ್ಲ ನೋಡಿರ್ತೀರಾ, ನಾವು ಊರಿಂದ ನೀರ್ ತರಿಸ್ತಾ ಇದ್ದಿದ್ದು, ನೀರ್ ಚೆನ್ನಾಗಿಲ್ಲ ಅಂತ ಹೇಳಿ. ಇವತ್ ನೋಡಿದ್ರೆ ಅಷ್ಟು ಒಳ್ಳೆ ನೀರ್ನ ಜುಳ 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 ಅಂತ ಹರಿತಾ ಇತ್ತು ನೋಡಿ.
ಆ್ಯಕ್ಚುಲಿ
ನಾವ್ ಅಂತ ಇರ್ತೀವಿ, ಅದ್ ಹಾಗೆ ಆಗತ್ತೆ ಒಂದೊಂದ್ಸರಿ. ಅದಕ್ಕೆ ಯಾವಾಗ್ಲೂ ಹೇಳೋದು, ಸಣ್ಣ ವಿಚಾರಕ್ಕೂ ನೆಗೆಟಿವ್ ಆಗಿ ಮಾತಾಡ್ಬಾರ್ದಂತೆ. ಆಗುತ್ತೆ ಒಂದೊಂದ್ಸರಿ ಆಗ್ಬಿಡುತ್ತೆ, ನಾವ್ ಮಾತು ಬಾಯಿಂದ ಬರುತ್ತೆ ಅಂತ. ಈ ಪ್ರಕೃತಿ ಜೊತೆ ಇರ್ಬೇಕು, ನೇಚರ್ ಜೊತೆ ಇರ್ಬೇಕು. ರೀಸೆಂಟ್ ಆಗಿ ಸುಮಾರು ಸರಿ ಹೇಳಿದೀನಿ ನಾನು, ಒಳ್ಳೆ ನೀರ್ ಕುಡಿಬೇಕು, ಶಾಂತವಾಗಿರೋ ಜಾಗಕ್ಕೆ ಹೋಗ್ಬೇಕು ಅಂತ. ಅದೆಲ್ಲ ಹಂಗೆ ಕೂಡ್ಕೊಂಡು ಬಂತು.
ಸರ್.
ಇದೀವಿ, ಖುಷಿ ಆಗ್ತಾ ಇದೆ. ಆತ ಅದು ಕೆಲವೇ ದಿನ ಅಂದ್ರೆ ಒಂದ್ ಒನ್ ಡೇ ಟೂ ಡೇ ಅಂತ ಅಷ್ಟೇ ಬೇಜಾರು. ಅಟ್ಲೀಸ್ಟ್ ಓಕೆ, ಲೈಫಲ್ಲಿ ಇದೊಂದು ಮೂಮೆಂಟ್ ಅನ್ನ ಮರೆಯಲ್ಲ ಅಂತ ಜಾಗದಲ್ಲಿ ಬಂದು ಎರಡು ದಿನ ಸ್ಟೇ ಮಾಡಿ ಹೋಗ್ತಾ ಇರೋದಕ್ಕೆ.
Mommy, I click.
ಹ್ಮ್ ಗಲೀಜು.
Mommy, monkey.
hmm Monkey.
Hi all, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ಲಾಸ್ಟ್ ಅಂದರೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚೆಕ್ಔಟ್ ಆಗಬೇಕು. ಇವಾಗ ಮತ್ತೆ ನಾನು ಅದೇ ವೆದರ್ನ ನೋಡಿಕೊಂಡು ಎಲ್ಲ ಮಲಗಿದ್ದಾರೆ, ಬಟ್ ನಂಗೆ ನಿದ್ದೆ ಬರಲಿಲ್ಲ, ನೋಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಕುತ್ಕೊಂಡೆಲ್ಲ ನೋಡ್ತಾ ಇದ್ದೆ. ನೀರು ಖಾಲಿಯಾಗಿದೆ, ಒಂದು ಬಾಟಲ್ ಹೋಗಿ ನೀರು ಇಟ್ಕೊಂಡು ಬರ್ತೀನಿ. ಆಮೇಲೆ ಏನು ಹೇಳೋದಲ್ವಾ, ಇದ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಎಲ್ಲ ಮಲಗಿದ್ದಾರೆ ಇವತ್ತು, ನಿನ್ನೆ ಸುಸ್ತಾಗಿ. ಇವ್ರು ಹಿಂಗೆ ಮಲ್ಕೊಂಡಿದ್ರೆ ಹೆಂಗೆ ಕತೆ. ನಾನು ಹೋಗಿ ನೀರು ಇಟ್ಕೊಂಡು ಬರ್ತೀನಿ. ನೀರು ಖಾಲಿ ಮಾಡಿದ್ದಾರೆ, ನೈಟ್ ನೀರು ತೊಗೊಂಡು ಬಂದು ಇಟ್ಟಿದ್ರು. ಎಲ್ಲ ಫುಲ್ಲು ಕೆಮ್ಮಣ್ಣು, ಕೆಂಪು ಮಣ್ಣು, ಶೂಗಳು ಚಪ್ಪಲ್ಗಳೆಲ್ಲ ಕೆಂಪಾಗಿದೆ.
ಅದು ನಮ್ಮ ರೂಮ್ ಆಯಿತಾ. ಇಲ್ಲಿ ಒಂದಿದೆ, ಈ ಸೈಡ್ ಒಂದಿದೆ, ಟೋಟಲ್ ಮೂರಿದೆ ಅಷ್ಟೇ. ಕೆಳಗಡೆ ಕೆಳಗಡೆ ಒಂದು ಮೂರಿದ್ದಾವೆ. ಮಳೆ ಸ್ಟಾರ್ಟ್ ಆಯ್ತಲ್ಲ, ಸೌದೆಗೆ ಅಂತ ಹೇಳಿ ನಿನ್ನೆ ಇದನ್ನು ಮಾಡಿಸಿದ್ರು, ನೆನಿಬಾರ್ದು ಅಂತ.
ಏನು ಮಾಡ್ತಾಯಿದ್ರಿ ಮೇಡಮ್?
ಆಗಲೇ ಮೂರು ದಿನ ಆಯಿತಾ ವಿಡಿಯೋ ಹಾಕಿ, ರಿಪ್ಲೈ ಮಾಡಿರಲಿಲ್ಲ ಯಾರಿಗೂ, ಅದಕ್ಕೆ ರಿಪ್ಲೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಇನ್ನು ಎಲ್ಲಿ ಬಂದರೂ ಕೆಲಸ ಬಿಡಲ್ಲ.
ಅವರೇ ಅಲ್ವಾ ನಮಗೆಲ್ಲ.
ಹ್ಞೂ ಒಟ್ಟಿನ ಭೂಮಿ ಮೇಲೆ ಎಲ್ಗಾನ ಹೋಗಲಿ, ಟೂರಾನ ಹೋಗಲಿ, ಪಿಕ್ನಿಕ್ಕಾನ ಹೋಗಲಿ, ಮಾಡ್ತಾ ಇರ್ಬೇಕು ಈ ಕೆಲಸ ಎಲ್ಲ.
ಇಲ್ಲ, ಏನು ಗೊತ್ತಾ, ನನಗೆ ಒಂದು ಕಮೆಂಟ್ಸ್ ಬಂದ್ರೂ ಈಗ ನಾನು ಇಷ್ಟು ಜನಕ್ಕೆ ಟೈಪ್ ಮಾಡ್ತೀನಿ ಅಂದರೆ ನಾನು ಒಂದಿಷ್ಟು ಟೈಮ್ ತೊಗೊಂಡೇ ತಾನೇ ಟೈಪ್ ಮಾಡ್ತೀನಿ.
ಹ್ಞೂ
ಅವ್ರ ಮನಸ್ಸಲ್ಲಿರೋದನ್ನ ಅವ್ರು ನನ್ನ ಹತ್ರ ಹೇಳ್ತಾ ಇದ್ದಾರೆ ಅಂತಂದರೆ ನನ್ನ ಮೇಲಿರೋ ಪ್ರೀತಿಗೋಸ್ಕರ ಹೇಳಿರ್ತಾರೆ.
ಹ್ಞೂ
ಅದಕ್ಕೆ ನಾನು ರಿಪ್ಲೈನೇ ಕೊಟ್ಟಿಲ್ಲ ಅಂತಂದರೆ, ಒಂದಿನ ಏನೋ ಎಮರ್ಜೆನ್ಸಿಲಿ ರಿಪ್ಲೈ ಕೊಟ್ಟಿಲ್ಲ ಅಂತಂದರೆ ಓಕೆ, ಬಟ್ ವಿಡಿಯೋ ಮಾಡೋದೇ ಫಸ್ಟ್ ಪ್ರಿಫರೆನ್ಸ್, ಕಮೆಂಟ್ಸ್ಗೆ ರಿಪ್ಲೈ ಮಾಡೋದೇ ಇಲ್ಲ ಅನ್ನೋದು ನನಗಿಷ್ಟ ಆಗಲ್ಲ.
ಹ್ಞೂ
ಸೊ ಹಾಗಾಗಿ ನನಗೆ ಎಷ್ಟು ಸಾಧ್ಯ, ನಾನು ಎಷ್ಟೇ ಇದುವರೆಗೂ ನಾನು ಪ್ರೀತಮ್ದು ಇದರಲ್ಲೂ ಬಾಣಂತನದಲ್ಲೂ ವಿಡಿಯೋ ಮಾಡಿದ್ದೀನಿ, ಅವತ್ತು ನಾನು ರಿಪ್ಲೈ ಮಾಡಿದ್ದೀನಿ ಸುಮಾರು ಜನಕ್ಕೆ ರೆಗ್ಯುಲರಾಗಿ.
ಹ್ಞೂ
ಕೆಲವೊಂದು ಸರಿ ಏನಾಗುತ್ತೆ ಗೊತ್ತಾ, ವಿಡಿಯೋಸಲ್ಲಿ ಕಮೆಂಟ್ಸ್ ಫಸ್ಟ್ ಬರ್ತಾ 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 ಫುಲ್ ಆಗಿಬಿಡುತ್ತೆ.
ಹ್ಞೂ
ಫಸ್ಟಿಗೆ ರಿಪ್ಲೈ ಮಾಡಬೇಕಂದ್ರೆ ನಾನು ಅಲ್ಲಿಂದ ಎಲ್ಲರಿಗೂ ರಿಪ್ಲೈ ಮಾಡ್ಕೊಂಬಂದರೆ ಮಾತ್ರ ಫಸ್ಟ್ ಅವ್ರಿಗೆ ರಿಪ್ಲೈ ಮಾಡೋಕ್ಕಾಗೋದು. ಅದಕ್ಕೆ ಫಸ್ಟಿಂದ ಮೇಲಿಂದ ಎಲ್ಲರಿಗೂ ರಿಪ್ಲೈ ಮಾಡಿ ಕೊನೆಗೆ ಎಲ್ಲನೂ ಮುಗಿಸೇ ಮುಗಿಸ್ತೀನಿ. ಇವತ್ತು ನಿನ್ನೆ ಊರಿಗೆ ಹೋಗಿದ್ವಲ್ಲ, ಆ ವ್ಲಾಗಿಗೆ ಕಮೆಂಟ್ಸ್ ರಿಪ್ಲೈ ಮಾಡ್ತಾ ಇದ್ದೆ.
ಹೌದಾ?
ಅದೃಷ್ಟ ಒಂಥರ ನೆನಪಿರುತ್ತಲ್ವ, ಈ ಜಾಗದಲ್ಲಿ ಬರ್ತೀನಿ ನಾನು ಎಲ್ಲರಿಗೂ ರಿಪ್ಲೈ ಮಾಡಿದೆ ಅಂತ.
ಸರಿ.
ರೆಡಿ ಆದ್ರಾ?
ಹಾಂ, ಎಲ್ಲರೂ ರೆಡಿ ಆದ್ವಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಮಾಡಿಬಿಟ್ಟು ಇಮಿಡಿಯೇಟಾಗಿ ಬಂದು ಬ್ಯಾಗೆಲ್ಲ ಎತ್ಕೊಂಡು ಎಲ್ಲ ಚೆಕ್ ಮಾಡಿಬಿಟ್ಟು ಇನ್ನು ಹೊರಡೋದಷ್ಟೇ, ಟೈಮ್ ಆಗಿಬಿಡುತ್ತೆ. ನೆಕ್ಸ್ಟ್ ಇವಾಗ ಎಲ್ಲ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮದು ಪ್ಲ್ಯಾನ್ ಇದ್ದಿದ್ದು ಪ್ರೀತಮ್ದು ಸ್ಕೂಲ್ಗೆ ಜಾಯಿನ್ ಮಾಡೋಕ್ಕೂ ಮುಂಚೆಗೆ ಪ್ರಗತಿನ ಕರ್ಕೊಂಡ್ಬಂದು ಬಂದಿದ್ವಿ ಮೂರು ವರ್ಷದ ಮಗು ಇದ್ದಾಗ ಶೃಂಗೇರಿ ಶಾರದಾಂಬ ದೇವಸ್ಥಾನಕ್ಕೆ. ಅಲ್ಲಿ ಅಕ್ಷರಾಭ್ಯಾಸ ಮಾಡ್ಸೋಣ, ಇನ್ನೇನು ಸ್ಕೂಲ್ ಶುರು ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಕೆಲಸ ಆಗುತ್ತೆ ಅಂತ ಬಂದ್ವಿ. ಇಲ್ಲಿಂದ ಟೂ ಅವರ್ಸ್ ಜರ್ನಿ ಅಂತೆ. ಶೃಂಗೇರಿಗೆ ಹೋಗಿ ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಸೀದಾ ಮನೆಗೆ ಹೋಗೋದು. ಬನ್ನಿ ಈಗ ಬ್ರೇಕ್ಫಾಸ್ಟ್ ಮಾಡೋಣ.
ಸಿಟಿ ಕಡೆ ಆದರೆ ಒನ್ ಅವರ್ಗೆಲ್ಲ ಹೋಗ್ಬೋದು. ಸಿಕ್ಸ್ಟಿ ಫೈವ್ ಕಿಲೋಮೀಟರ್ ಅಷ್ಟೇ ಇರೋದು.
ಹಾಂ ಹಾಂ ಘಾಟ್ ಸೆಕ್ಷನ್ ಅಲ್ವಾ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ.
ಬಟ್ ಇಲ್ಲಿ ಘಾಟ್ ಸೆಕ್ಷನ್ ಅಲ್ವಾ, ಸೊ ಒಂದು ಟೂ ಅವರ್ ಆಗುತ್ತೆ ಆ್ಯಕ್ಚುಲಿ ಇಲ್ಲಿಂದ ಹೋಗೋಕೆ.
ಹ್ಞೂ, ಈ ಡ್ರೆಸ್ಸು ನಾನು ಬರ್ತಡೇಗೆ ಅಂತ ಹೇಳಿ ತೊಗೊಂಡೆ. ಇನ್ನೊಂದು ತೊಗೊಂಡಿದ್ದೆ, ಎರಡು ತೊಗೊಂಡಿದ್ದೆ. ಆದರೆ ಇವಾಗ ದೇವಸ್ಥಾನಕ್ಕಾಯಿತು, ಸೀರೆ ತೊಗೊಂಡು ಬಂದು ಹಾಕೊಳ್ಳೋಕ್ಕಾಗಲಿಲ್ಲ. ಸ ಬನ್ನಿ ಇವಾಗ ಹೋಗೋಣ. ಪ್ರಗತಿ ರೆಡಿನಾ? ನಮ್ಮ ಹುಡುಗಿ ರೆಡಿ, ನಮ್ಮ ಹುಡುಗನೂ ರೆಡಿ.
ಪ್ರೀತಮ್ ರೆಡಿ?
ಅಲ್ಲೋಡು ರೆಡಿ. ಓಕೆ ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ. ಬಟ್ಟೆ ಎಲ್ಲ ಗಲೀಜು ಮಾಡಿ, ಆಲ್ರೆಡಿ ಗಲೀಜು.
ಅದೇನೋ ತಿಂದ.
ಪ್ರೀತಮ್ದು ಇವಾಗ ಶರ್ಟ್ ಚೇಂಜ್ ಮಾಡಿ ಅದನ್ನೇ ಇಕ್ಕಿದೆ, ಇಲ್ಲಾಂದ್ರೆ ಒಂದು ನಿಮಿಷಕ್ಕೆ ಹಾಳು ಮಾಡ್ಬಿಡ್ತಾನೆ.
ನೈಟ್ ಕೂಡ ಊಟ ಮಾಡಿದ್ವಿ, ಬಟ್ ನಾನು ಅದೇನು ರಿಪೀಟೆಡ್ ಆಗುತ್ತೆ ಅಂತ ನಾನು ಶೂಟ್ ಮಾಡಿಲ್ಲ. ಬೆಳಗ್ಗೆನೂ ಕೂಡ ಪೂರಿ ಸಾಗು ಮತ್ತು ಒಂದು ಉಪ್ಪಿಟ್ಟು ಮಾಡಿದರು. ತಿಂದ್ಬಿಟ್ಟು ಕಾಫಿ ಕೊಟ್ಟರು, ಕುಡಿದ್ವಿ. ಲಾಸ್ಟ್ ಕಾಫಿ ಇದು. ಮತ್ತು ನಮ್ಗೆ ಗೊತ್ತಿಲ್ಲ ಈ ಥರ ಜಾಗಕ್ಕೆ ಮತ್ತೆ ಬರ್ತೀವೋ ಇಲ್ವೋ ಅಂತ. ಈ ಸರಿ ವಿಸಿಟ್ ಮಾಡಿದ್ವಿ, ಸರಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಟೈಮಲ್ಲಿ ಲೈಫಲ್ಲಿ ಕೆಲವೊಂದು ಟೈಮ್ಗಳಿರುತ್ತಲ್ಲ, ಸುಮ್ಮನೆ ನೆನಪಲ್ಲಿ ಉಳಿದ್ಬಿಡುತ್ತೆ, ಮತ್ತೆ ಮತ್ತೆ ಅದನ್ನು ರೀಕಾಲ್ ಮಾಡೋಕ್ಕಾಗಲ್ಲ ಅಥವಾ ಹೇಳೋಕ್ಕಾಗಲ್ಲ ಅದು ನಮಗೆ ಮತ್ತೆ ಸಿಗೋದು ಇಲ್ವೋ ಏನೋ. ಬಟ್ ಸಿಕ್ಕಿರೋ ಟೈಮ್ನ ಎಂಜಾಯ್ ಮಾಡಬೇಕು. ಯಾವಾಗ ಲೈಫ್ ಹೆಂಗೆ ಟರ್ನ್ ತೊಗೊಳುತ್ತೆ, ಯಾವಾಗ ಕಷ್ಟಗಳು ಬಂದ್ಬಿಡುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಇವತ್ತು ಚೆನ್ನಾಗಿದೆಯಾ, ಖುಷಿಯಾಗಿರಬೇಕು. ಮುಂದೆ ಹೆಂಗೋ ಏನೋ ಅಂತ ಹೇಳ್ಬಿಟ್ಟು ಇವತ್ತಿನ ಖುಷಿನೂ ಕಳ್ಕೊಂಡ್ರೆ ಅಂತಂದರೆ ಈ ಖುಷಿನೂ ಮತ್ತೆ ಸಿಗೋದಿಲ್ಲ. ಅಲ್ಲಿಂದ ನಾವು ಪಾರ್ಕ್ ಮಾಡಿದ್ವಲ್ಲ ಕಾರು, ಅಲ್ಲಿಗೆ ಬಂದ್ವಿ. ಸ್ವಲ್ಪ ಕಾರು ತುಂಬ ಡಸ್ಟ್ ಆಗಿತ್ತು ನೋಡಿ, ಮಣ್ಣು ಹಂಗೆ ಹೆಂಗಿದೆ ಅಂತ. ಒಳ್ಳೆ ಎಷ್ಟು ಕಲರ್ ಗೊತ್ತಾ, ಕೈಯಲ್ಲಿ ಬೆಳೆದ್ರೆ ಒಂಥರ ಕಲರ್ ಆಗ್ತಾಯಿತ್ತು, ನಾರ್ಮಲಾಗಿ ಹೋಗ್ತಾನೆ ಇರಲಿಲ್ಲ. ನಮ್ಮ ಮನೆಯವ್ರು ಕಾರ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ ಅಂದರು. ನಾನು ಹಾಗೆ ಅವ್ರಿಗೆ ಸ್ವಲ್ಪ ಕಾಫಿ ಮತ್ತು ಟೀ ಪೌಡರ್ಗೆ ಹೇಳಿದ್ದೆ, ಸ್ವಲ್ಪ ಹನಿ ಕೂಡ ಹೇಳಿದ್ದೆ, ಒಂದು ಕೆ ಜಿ ಅಷ್ಟು ಹನಿ, ಪ್ಯೂರ್ ಹನಿ ಸಿಕ್ಕಿದ್ರೆ ಬೇಕು ಅಂತ. ಅದನ್ನೆಲ್ಲ ತರ್ಸೋಕ್ಕೆ ಸ್ವಲ್ಪ ತಡ ಮಾಡಿದ್ರು. ಅಲ್ಲಿಂದ ಸೀದಾ ನಾವು ಶೃಂಗೇರಿಗೆ ಹೊರಟ್ಬಿಟ್ವಿ. ಇನ್ನೂ ತಡ ಆದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಹಂಗೂ ಲೇಟೇ ಆಯಿತು.
ಇಲ್ಲಿ ಬೈಲಿ
ಇನ್ನು ಪ್ರೀತಮ್ನ ಸ್ಕೂಲಿಗೆ ಜಾಯಿನ್ ಮಾಡಿದ್ದಾಯಿತು. ಸರಿ ಇರಲಿ, ಒಂದು ಇಲ್ಲಿವರೆಗೂ ಬಂದಿದ್ದೀವಿ, ಪ್ರಗತಿಗೂ ಕೂಡ ಕರ್ಕೊಂಡು ಬಂದಿದ್ದೆ. ಸರಿ ಪ್ರೀತಮ್ಗೂ ಒಂದು ಅಕ್ಷರಾಭ್ಯಾಸ ಆಗೋಗ್ಲಿ ಅಂತ ಹೇಳ್ಬಿಟ್ಟು ಅವನಿಗೂ ಕ ಮಾಡ್ಸೋಕ್ಕೆ ಅಂತ ಬಂದ್ವಿ.
ಒಂದ್ ಸ್ವಲ್ಪ ಕಾಫಿ ಪುಡಿ ಎಲ್ಲ ತಗೊಂಡು ಇವಾಗ ಹೊರಟ್ವಿ. ಇದು ಬಂದ್ಬಿಟ್ಟು ಏನ್ ಝೋನ್ ಇದು, ಕುದುರೆಮುಖ ಹೋಗೋದಕ್ಕೆ ಒಂದ್ ಜಾಗ ಅಂತಂದ್ರೆ ಇದು ಬಂದ್ಬಿಟ್ಟು ಅಂತ ಏ ಕುದುರೆಮುಖ ಫಾರೆಸ್ಟ್ ಇದು ಆಯ್ತಾ.
ಕುದುರೆಮುಖ
ಇಲ್ಲಿ ನೆಟ್ವರ್ಕ್ ಸಿಗಲ್ಲ, ಒಂದು ಟೆನ್ ಕಿಲೋಮೀಟರ್ಸ್ವರೆಗೂ ಯಾವುದು ಫೋನ್ ನೆಟ್ವರ್ಕ್ ಸಿಗಲ್ಲ. ಫಾರೆಸ್ಟ್ ಏರಿಯಾ ಅಲ್ವಾ, ಅದಕ್ಕೆ. ಆಮೇಲೆ ಇಲ್ಲಿಂದ ಪಾಸ್ ಆಗಬೇಕು ಅಂದ್ರೂ ಈ ಥರದೊಂದು ಪಾಸ್ ಕೊಡ್ತಾರೆ, ಎಂಟ್ರಿ ಆಗಿದ್ದಾರೆ ಅಂತ. ಇಲ್ಲಿಂದ ಅಲ್ಲಿ ಎಕ್ಸಿಟ್ ಆದಾಗ ಒಂದು ಚೆಕ್ ಪೋಸ್ಟ್ ಇರುತ್ತೆ, ಅಲ್ಲಿ ಇದನ್ನ ಸಬ್ಮಿಟ್ ಮಾಡ್ಬಿಟ್ಟು ಹೋಗ್ಬೋದು, ಹೋಗ್ಬೇಕು. ಅವಾಗ ಗೊತ್ತಾಗತ್ತೆ ಎಷ್ಟು ಜನ ಇಲ್ಲಿ ಎಂಟ್ರಿ ಆದ್ರು, ಅಕಸ್ಮಾತ್ ಮಿಸ್ ಆಗಿದಾರಾ, ಬೇರೆ ಕಡೆ ಹೋಗ್ಬಿಟ್ರಾ, ಆ ಥರ ಅವ್ರಿಗೊಂದು ಇದಿರ್ಲಿ ಅಂತ ಹೇಳಿ. ಫುಲ್ಲು ಇಲ್ಲಿ ಕರ್ವ್ ರೋಡು. ಇಲ್ಲಿಂದ ನಾವಿವಾಗ ಹೋಗ್ತಾ ಇದೀವಿ ಶೃಂಗೇರಿಗೆ. ಶೃಂಗೇರಿಗೆ ಹೋಗಿ ಪ್ರೀತಮ್ಗೆ ಪ್ರಗತಿ ಇಬ್ರಿಗೂ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು
ಸುಮಾರು ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ಅಂತ ಹೇಳ್ಬೋದು ಈ ಕುದುರೆಮುಖ ಫಾರೆಸ್ಟಲ್ಲಿ ನಾವು ಟ್ರಾವೆಲ್ ಮಾಡಬೇಕು. ಒಂದು ಎರಡು ಅವರ್ ಇಲ್ಲೇ ಆಗ್ಬಿಡುತ್ತೆ, ಯಾಕೆಂದರೆ ಟರ್ನಿಂಗ್ ಅಲ್ವಾ, ಮತ್ತು ನಿಧಾನವಾಗಿ ಹೋಗಬೇಕು ಅಂತ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು. ಅನಿಮಲ್ ಕ್ರಾಸ್ ಮಾಡ್ತಾ ಇರುತ್ತೆ, ಪ್ರಾಣಿಗಳು ಅದು ಇದು ಬಂದ್ಬಿಡುತ್ತೆ ಅಂತ ಹೇಳಿ. ಆದರೆ ಅಲ್ಲಿ ಏನೇನು ರೂಲ್ಸ್ ಹೇಳಿದ್ರು ಎಲ್ಲನೂ ಕೂಡ ಎಲ್ಲ ಬ್ರೇಕ್ ಮಾಡ್ತಾಯಿದ್ರು. ಅಲ್ಲಿ ಒಂದು ಕೋತಿ ನೋಡಿದ್ರಲ್ಲ, ಅಲ್ಲೇ ಒಂದು ಕಾರ್ ನಿಲ್ಲಿಸ್ಕೊಂಡು ಹೊರಗಡೆ ಎಲ್ಲ ಓಡಾಡ್ಕೊಂಡು ಇದ್ರು. ವೈಲ್ಡ್ ಅನಿಮಲ್ಸ್ ಬಂದರೆ ಅವ್ರಿಗೇನೆ ಕಷ್ಟ, ಅವ್ರ ಬೋರ್ಡಕ್ಕೂ ಲೆಕ್ಕ ಇಲ್ಲ, ಏನಕ್ಕೂ ಲೆಕ್ಕ ಇಲ್ಲ, ಅದಕ್ಕೆಲ್ಲ ಊಟ ಎಲ್ಲ ಮಾಡಿಸ್ತಾಯಿದ್ರು. ಸೊ ಅವರು ಒಂದು ರೀಸನಿಂದಾನೇ ಹೇಳಿರ್ತಾರೆ, ಅದನ್ನೆಲ್ಲ ಮಾಡೋಕೆ ಹೋಗಬೇಡಿ. ಅವ್ರಿಗೆ ಇಷ್ಟು ದೊಡ್ಡ ಕಾಡಲ್ಲಿ ಆ ಪ್ರಾಣಿಗಳಿಗೆ ಬೇಕಾಗಿದೆ ಅಂತ ಊಟ ಎಲ್ಲ ಖಂಡಿತ ಸಿಗತ್ತೆ. ನೀರಿಗಂತೂ ಎಲ್ಲೂ ಬರ ಇಲ್ಲ ಗೊತ್ತಾ ಕಾಡಲ್ಲಿ, ಅಷ್ಟು ಒಳ್ಳೆ ನೀರು ಕೂಡ ಇದೆ. ಅಷ್ಟೇ ಹೇಳ್ತೀನಿ.
ಆದ್ವಿ ಈಶ್ವರಗಿರಿ, ಶೃಂಗೇರಿ. ಇದಿದೆಯಾ ಸ್ನಾನ ಮಾಡೋದನ್ನು?
ಹ್ಞೂ
ಹೊಳೆ ಇದೆ ಅನ್ಸುತ್ತೆ ಇಲ್ಲೂ.
ಹ್ಞೂ
ಇವಾಗ ಕಾರ್ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ನನ್ನ ಮಗ ಕರೆಕ್ಟಾಗಿ ಮಲ್ಕೊಂಡ.
ವೇ ಇದೆಯಲ್ಲ ಇಲ್ಲಿ ಬೇಡ, ಇಲ್ಲಿ
ಹಾ, ಓಪನ್ ಇದೆ.
ಅಲ್ಲಿ ವೇ ಇದೆ, ಇಲ್ಲಿ ಇಲ್ಲೊಂದು ಇದೆ ಫೋಟೋಸ್.
ಹ್ಮ್ ಇಲ್ಲೋಡು ಎಷ್ಟು ಬೇಗ ರೆಡಿ ಆಗ್ಬಿಟ್ಟೆ. ಹಾ, ಡ್ರೆಸ್ ಚೇಂಜ್ ಮಾಡ್ಕೊಂಡು. ಓಕೆ ಓಕೆ ಹೇಳು, ಓಕೆ ಹೇಳು ಮಮ್ಮಿಗೆ. ಓಕೆ. ಅಲ್ಲೆಲ್ಲ ಹೊಳೆ ಇದೆಯಲ್ಲ, ಎಲ್ಲ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟಿದ್ದಾರೆ. ಹಾ ಬಾಮು, ಹಾ ಲಾಕ್ ಮಾಡು.
ಲಾಕ್ ಮಾಡಲಾ?
ಅಮ್ಮು ಬೆಳಿಗ್ಗೆ ಅಷ್ಟು ಚಂದ ರೆಡಿ ಆಗ್ಬಿಟ್ಟು ಮಲ್ಕೊಂಡು ಎಲ್ಲ ಕಿಡ್ಸ್ಕೊಂಡಿದ್ದು ದೇವಸ್ಥಾನಕ್ಕೆ ಬರೋಷ್ಟ್ರೊಳಗೆ. ಅಲ್ಲಿ ಶೃಂಗೇರಿ ಶಾರದಾಂಬೆ
ತೂಡ ತೂಡ.
ಬಂದಿದ್ವಿ. ಬಿಸಿಲು ಹತ್ತಕ್ ಮುಂಚೆಗೆ ಬಂದ್ಬಿಟ್ಟು ಎಲ್ಲ ತೋರ್ಸ್ಕೊಂಡು ನಿನ್ ಕೈಲಿ ಆನೆ ಹತ್ರ ಎಲ್ಲ ಇದು ಫೋಟೋ ಸಿಕ್ಕಿದ್ರೆ ನೋಡ್ತೀನಿ, ಫೋಟೋ ಸಿಕ್ಕಿದ್ರೆ ಹಾಕ್ತೀನಿ. ಪ್ರಗತಿನ ಕರ್ಕೊಂಡು ಬಂದಿದ್ವಲ್ಲ ಅವಾಗಿಂದ. ಚೆನ್ನಾಗಿದೆ ಅಲ್ಲ. ಕಾಲು ಸುಡ್ತಾ ಇದೆ, ಸ್ವಲ್ಪ ಲೇಟ್ ಆಗೋಯ್ತು. ಹನ್ನೊಂದು ಗಂಟೆ, ಹನ್ನೆರಡು ಗಂಟೆನಾ? ಹನ್ನೆರಡು, ಅದಕ್ಕೆ ಕಾಲು ಸುಡ್ತಾ ಇದೆ. ಪ್ರಗತಿಗೆ ಸರಸ್ವತಿ ಪೂಜೆ, ಪ್ರೀತಮ್ಗೆ ಅಕ್ಷರಾಭ್ಯಾಸ. ಹಾಂ, ಎರಡು ಬರ್ಸ್ಕೊಡು. ಇದು ಇಲ್ಲ ಇಲ್ಲ
ಇನ್ನು ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನೋ ಇಲ್ವೋ ಗೊತ್ತಿಲ್ಲ. ಇಲ್ಲಿಗೆ ಬರೋದಕ್ಕೂ ಮುಂಚೆಗೆ ಫಸ್ಟ್ ನಿಮ್ಮ ಹತ್ರ ದುಪ್ಪಟ್ಟ ಇದೆಯಾ ಅಥವಾ ಸೀರೆ ಹಾಕಿದರೆ ಸೀರೆ ಓಕೆ, ದುಪ್ಪಟ್ಟ ಇಲ್ಲ ಅಂದರೆ ದುಪ್ಪಟ್ಟ ತೊಗೊಂಡೇ ಬರಲಿ ಕಂಪಲ್ಸರಿ. ಗಂಡ್ಮಕ್ಳು ಅಷ್ಟೇ ಶಲ್ಯ ಪಂಚೆ ಇರಲೇಬೇಕು, ಇಲ್ಲ ಅಂತಂದರೆ ಒಳಗಡೆ ದೇವಸ್ಥಾನ ಗುಡಿ ಹತ್ರ ದೇವ್ರನ್ನ ನೋಡೋದಕ್ಕೆ ಬಿಡೋದಿಲ್ಲ.
ಇದೆ ನೋಡಲ್ಲಿ, ತಲೆ ಮೇಲೆ ಹೋಯ್ತು.
ಇದಿಷ್ಟು ನೋಡ್ಕೊಳ್ಳಿ. ಇನ್ನು ಅಕ್ಷರಾಭ್ಯಾಸ ಮಾಡ್ಸೋಂಗಿದ್ರೆ ಏನು ಎಕ್ಸ್ಟ್ರಾ ತರೋ ಅವಶ್ಯಕತೆ ಇಲ್ಲ.
ಪ್ರೀತಮ್
ಅಲ್ಲಿ ಒಂದು ಐನೂರು ರೂಪಾಯಿ ಟಿಕೆಟ್ ತೊಗೊಳ್ಬೇಕು, ಮತ್ತು ಹೂವು ಹಣ್ಣು ಕಾಯಿ ತೊಗೋಬೇಕು ಅಷ್ಟೇ. ದೇವ್ರ ಪೂಜೆ ಮಾಡಿಕೊಂಡು ಫಸ್ಟು ಫಿಶಿಗೆ ಫುಡ್ ಹಾಕ್ಬಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡಿಸ್ಕೊಂಡು ಸೀದಾ ಅಕ್ಷರಾಭ್ಯಾಸಕ್ಕೆ ಹೋದ್ವಿ.
ಇನ್ನು ಪ್ರಗತಿಗೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಟೈಮ್ ಗೊತ್ತಿರಲಿಲ್ಲ ನನಗೆ ಈ ಥರ ಅಕ್ಷರಾಭ್ಯಾಸ ಮಾಡಿಸ್ಬೇಕಂತ. ದೇವಸ್ಥಾನಕ್ಕೆ ಹೋಗಿ ಬರಬೇಕು ಶೃಂಗೇರಿ ಶಾರದಾಂಬಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಸರಿ, ಅವಾಗಂತೂ ಮಾಡ್ಸೋಕ್ಕಾಗಲಿಲ್ಲ, ಈಗ ಏನು ಮಾಡಿಸ್ಬೋದು ಅಂತ ಅದನ್ನ ಕೇಳಿದ್ದಕ್ಕೆ ಈ ಥರ ಕಾಲೇಜ್ಗೆ ಹೋಗೋರಿಗೆ, ಹೈಸ್ಕೂಲ್ ಮಕ್ಳಿಗೆಲ್ಲ ಸರಸ್ವತಿ ಪೂಜೆ ಅಂತ ಮಾಡ್ತಾರೆ ಒಳಗಡೆ, ಅದನ್ನು ಮಾಡಿಸಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದು ತೌಸಂಡ್ ರುಪೀಸ್ ಟಿಕೆಟ್ ಆಗುತ್ತೆ, ಅದನ್ನು ಕೂಡ ತೊಗೊಂಡ್ವಿ. ಸಿಕ್ಕಾಪಟ್ಟೆ ಮೀನಿದೆ ಇಲ್ಲಿ ಅಂತಂದರೆ ನನಗೆ ಗೊತ್ತಿರಲಿಲ್ಲ, ನಿಮ್ಗೆ ಯಾರಾದರೂ ಹೋದಾಗ ದೊಡ್ಡ ಮಕ್ಕಳಿದ್ರೆ ಅವ್ರಿಗೆ ಮಾಡ್ಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇನ್ನು ನಾವು ಹೋಗೋಷ್ಟ್ರೊಳಗೆ ಆಲ್ರೆಡಿ ಸುಮಾರು ಜನದ ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗೋಗಿತ್ತು. ಹಾಗಾಗಿ ನಾವು ಮಾತ್ರ ಇದ್ವಿ, ಸ್ವಲ್ಪ ತಡವಾಗಿ ಹೋಗಿದ್ವಲ್ಲ, ನಮ್ಮ ನಮ್ಮ ಜೊತೆ ಯಾರೂ ಇಲ್ವಲ್ಲ ಅಂತ ನಾನು ಮತ್ತೆ ಮಾಡ್ತಾರೋ ಮಾಡಲ್ವ ಅಂತ ಯೋಚನೆ ಮಾಡ್ತಿದ್ದೆ. ಇಲ್ಲ ಮಾಡ್ತಾರೆ, ನಮ್ಮನ್ನ ಒಳಗಡೆ ಬಿಟ್ಬಿಟ್ಟು ಮಾಡಿಸಿದ್ರು. ಎಲ್ಲ ಮಕ್ಳದ್ದು ಒಂದು ರೌಂಡ್ ಆಯಿತು. ಇನ್ನು ನಾವಷ್ಟೇ ಉಳಿದಿದ್ವಿ. ಟಿಕೆಟ್ ಕೊಟ್ಟರೆ ಅವರೇ ಅರ್ಶಿನ ಅಂದರೆ ಅಕ್ಕಿ ಬೆಲ್ಲ ಮತ್ತು ಅರ್ಶಿನ ಕೊಂಬು ಎಲ್ಲ ಅವರೇ ಕೊಡ್ತಾರೆ. ಅದನ್ನು ತಗೊಂಡು ಅವ್ರು ಹೇಳ್ದಾಗ ಮಾಡೋದು. ಏನೋ ಒಂದು ನಂಬಿಕೆ, ಶಾರದಾಂಬೆ ಆಶೀರ್ವಾದ ಇರಲಿ ಅಂತ.
ಬರ್ದ್ಯಾ? ಎಂತ ಬರ್ದ್ಯಾ ನೋಡೋಣ. ಸರಸ್ವತ್ಯೈ ನಮಃ. ಶ್ರೀ ಕುಲದೇವತಾಭ್ಯೋ ನಮಃ ಅಂದ್ರೆ ನಿಮ್ಮ ಕುಲದೇವರ ಹೆಸರು ಬರ್ಸ್ಬೇಕು.
ನೀನೇ ಬರೀವಂತೆ. ಹಾಂ, ಅಷ್ಟೇ ಮುಗೀತಲ್ಲ, ಹಿಂದೆ ನೀನು ಬರೀ,
ಹಿಂದಗಡೆ ಬರಿ.
ಇಲ್ಲಿ ಬರೀ ತಗೋ ಬನ್ನಿ.
ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ. ಹೇಳಿ, ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಶ್ರೀ ಶಾರದಾ ಪರಮೇಶ್ವರಿ ನಮಃ.
ಶ್ರೀ ಶಾರದಾ ಪರಮೇಶ್ವರಿ ನಮಃ.
ಮನೋರಥಾನ್ ಪ್ರಾರ್ಥನಂ ಸಮರ್ಪಯಾಮಿ.
ಮನೋರಥ ಪ್ರಾರ್ಥನೆ ಸಮರ್ಪಯಾಮಿ.
ಚೀಟಿ ಕೊಡಿ.
ಇವರು ಆಲ್ರೆಡಿ ಪೆನ್ ಹಿಡ್ದಿರ್ತಾರೆ, ಬಟ್ ಮಕ್ಕಳನ್ನ ತಡೆಯೋದಕ್ಕಾಗೋದಿಲ್ಲ. ಇನ್ನೂ ಚಿಕ್ಕ ವಯಸ್ಸಿಗೆ ಮಾಡ್ಸೋದಕ್ಕೇನು ಅಷ್ಟು ಬೆಟರ್ ಆಪ್ಷನ್ ಅಂತ ನಂಗೆ ಅನ್ನಿಸ್ಲಿಲ್ಲ. ಸ್ಕೂಲ್ಗೆ ಹೋಗಕ್ಕೆ ಮುಂಚೆ ಮಾಡಿಸೋದು ಒಳ್ಳೇದು ಅಂತ. ಇನ್ನು ಪೂಜೆಗೆಲ್ಲ ಮಾಡಿಸಿರೋರಿಗೆ ಪ್ರಸಾದ ಕೊಡ್ತಾರೆ ಫ್ರೀಯಾಗೇನೆ. ನಾರ್ಮಲಿ ದುಡ್ಡು ಕೊಟ್ಟು ತೊಗೊಳಂಗಿದ್ರೆ ದುಡ್ಡು ಕೊಟ್ಟು ತೊಗೋಬೋದು. ಇನ್ನು ಅದು ಆಯಿತು. ಊಟಕ್ಕೆ ಒಂದು ಎರಡು ಗಂಟೆ ತನಕ ಅಷ್ಟೇ ನಿಮಗೆ ಊಟ ಸಿಗುತ್ತೆ. ಎರಡು ಗಂಟೆ ಒಳಗಡೆ ಹೋದರೆ ನೀವು ಆರಾಮಾಗಿ ಊಟ ಮಾಡಿಕೊಂಡು ಬರ್ಬೋದು. ಅಲ್ಲಿ ಊಟ ಕುತ್ಕೊಂಡಿದ್ದಾವೆ ಏನಾಯಿತು ಅಂತಂದರೆ, ನಮ್ಮ ಆಪೋಸಿಟ್ ಒಂದು ಪೇ ಪಾಪು ಕೂತಿತ್ತು, ಪ್ರೀತಮ್ಗಿಂತ ಸ್ವಲ್ಪ ದೊಡ್ಡ ಪಾಪು. ಪ್ರೀತು ಏನು ಮಾಡ್ದ, ಅವ್ನು ತಟ್ಟೆ ತೊಗೊಂಡು ಅವ್ನು ಊಟ ಅವ್ನು ಮಾಡ್ತಾನೆ. ಮನೇಲೂ ಅಷ್ಟೇ ಅವ್ನು ಊಟ ಮಾಡಿಸ್ಬಿಡ್ತೀನಿ, ಅವನೇ ಅವನೇ ಊಟ ಮಾಡ್ತಾನೆ. ನನಗೆ ಕಿವಿ ಕೇಳಿಸೋ ಹಾಗೆ, ನೋಡು ಅವ್ನು ನಿನಗಿಂತ ತುಂಬ ಚಿಕ್ಕವನು, ಹೆಂಗೆ ಊಟ ಮಾಡ್ತಾ ಇದ್ದಾನೆ, ನಿನಗೇನಾಗಿದೆ ಊಟ ಮಾಡು ಅಂತ ಒಂದು ಒಂದು ಸರಿ ಎಲ್ಲ ಅವರು ನನಗೆ ಕೇಳಿಸಂಗೆ ಒಂದು ನಾಲ್ಕು ಸರಿ ಹೇಳಿದ್ರು. ಮಕ್ಕಳ ವಿಚಾರದಲ್ಲಿ ಯಾವುದೋ ಒಂದು ಮಗು ಚೆನ್ನಾಗಿ ಊಟ ಮಾಡ್ತಾ ಇದೆ, ಇನ್ನೊಂದು ಮಗು ಊಟ ಮಾಡ್ತಾ ಇಲ್ಲ ಅಂದರೆ ಅದಕ್ಕೆ ಹೊಟ್ಟೆ ಹಸ್ತಿರುತ್ತೋ ಅಥವಾ ಸಿಚುವೇಶನಲ್ಲಿ ತಿಂದ್ಬಿಡುತ್ತೋ ಏನೂ ಯೋಚನೆ ಮಾಡೋದಿಲ್ಲ, ಸುಮ್ಮನೆ ಹೇಳ್ತಾನೆ ಇರ್ತಾರೆ. ನನಗೆ ತುಂಬ ಒಂಥರ ಕಿರಿಕಿರಿ ಅನಿಸ್ತು. ಹೇಳ್ಬಾರ್ದು ಆ್ಯಕ್ಚುಲಿ ಮಕ್ಕಳು ಊಟ ಮಾಡಬೇಕಾದ್ರೆ ನೋಡು ಅದು ತಿಂತಾ ಇದೆ ನೀನು ತಿಂತಾ ಇಲ್ಲ ಅಂತೆಲ್ಲ ಹೇಳೋದು ಒಳ್ಳೇದಲ್ಲ. ಅಕಸ್ಮಾತ್ ಮಗುಗೆ ಡೈಜೆಷನ್ ಆಗ್ದಲೇ ಇರ್ಬೋದು, ಅಥವಾ ನೀವು ಅಂದಿರೋದಕ್ಕೆ ನೆಕ್ಸ್ಟ್ ಊಟ ಮಾಡೋದಕ್ಕೆ ಈ ಮಗು ಕಿರಿಕಿರಿ ಮಾಡ್ಬೋದು, ಇದೆಲ್ಲ ಇರುತ್ತಲ್ವ. ನನ್ನ ಕಿವಿಗೆ ಕೇಳಿಸೋಂಗೆ ಅವ್ರು ನಾಲ್ಕು ಸರಿ ಹೇಳಿದ್ರು, ನಂಗೆ ತುಂಬ ಬೇಜಾರಾಯಿತು. ಊಟ ಮಾಡೋದು ಒಂಥರ ಇದಾ ಅಂತ ಅಂದರೆ ಆ ಮಗುನ ಈ ಮಗು ಕಂಪೇರ್ ಮಾಡ್ತಾಯಿದ್ರು, ನನ್ನ ಮಗನ ಅವ್ರ ಮಗಳಿಗೆ. ಇನ್ನು ಅಲ್ಲಿಂದ ಹೊರಟ್ವಿ. ಓಕೆ, ಏನೋ ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಹೇಳ್ತಾರೆ ಅಷ್ಟೇ. ಏನು ತೊಗೊಳ್ಳೋದಕ್ಕೆ ಅಲ್ಲಿ ಟಾಯ್ಸೇ ನನಗಷ್ಟು ಇಷ್ಟ ಆಗಲಿಲ್ಲ, ಎಲ್ಲ ಸುಮ್ಮನೆ ಸುಮಾರಾಗಿದ್ದು, ಬೇಡ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಹೋಗ್ತಿದ್ದಂಗೆ ಸೀಗೆಕಾಯಿ ಮತ್ತು ಈ ಸೋಪ್ ನಟ್ಟಿತ್ತು, ಶಾಂಪು ಕಾಯಿ ಅಂತ ಹೇಳ್ತೀವಿ, ಅಂಟ್ವಾಳ ಅಂತ. ಅದು ಸರಿ ಅದೊಂದು ಕೆ ಜಿ ಅದೊಂದು ಕೆ ಜಿ ತೊಗೊಳ್ಳೋಣ, ಹೆಂಗಿದೆಯೋ ಏನೋ ಅಂತ ಹೇಳ್ಬಿಟ್ಟು ಚೆನ್ನಾಗಿತ್ತು ನೋಡೋಕೇನೋ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಸಾಂಬಾರು ಐಟಮ್, ಮಸಾಲ ಐಟಮ್ ನಮ್ಗೆ ಗೊತ್ತಿಲ್ದಲೇ ಇರುವಂಥದ್ದೆಲ್ಲ ಇಟ್ಟಿದ್ದು. ಸಾಂಬ್ರಾಣಿ ಎಲ್ಲ ಇತ್ತು, ಕುಂಕುಮ ಕೂಡ ಸಿಗುತ್ತೆ, ಶೃಂಗೇರಿ ಕುಂಕುಮ ಅಂತಲೇ ಸ್ಪೆಷಲ್ ಕುಂಕುಮನೂ ಸಿಗುತ್ತೆ, ತೊಗೋಬೋದು. ಆ ಥರದ್ದು ಏನಾದರೂ ನಿಮಗೆ ಈ ಟೈ ಈ ಸೈಡ್ ಬಂದಾಗ ಆ ಥರ ಜಾಸ್ತಿ ಮಸಾಲ ಐಟಮ್ಗಳು ಸಿಗುತ್ತೆ, ಮತ್ತು ಏನೇನೋ ಸಿಗುತ್ತೆ ಅಲ್ಲಿ. ನಾನೀಗ ಅವೆರಡು ಬೇಕಾಗಿತ್ತು ಅಷ್ಟೇ, ಅದನ್ನು ತೊಗೊಂಡು ಇನ್ನು ಮನೆ ಕಡೆ ಹೊರಟ್ವಿ. ಮನೆಗೆ ಹೊರಡೋಕ್ಕೂ ಮೊದಲಿಗೆ ಹಾಸನದಲ್ಲಿ ನನ್ನ ಹಸ್ಬೆಂಡ್ ಒಬ್ಬರು ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ರು. ಅವ್ರನ್ನ ಭೇಟಿ ಆಗಬೇಕು, ಸುಮಾರು ದಿನ ಆಯಿತು ಅಂತ. ಅವತ್ತು ಅಲ್ಲಿ ಹೋದ್ವಿ, ಅವರು ಲೇಟ್ ಆಗಿದೆ ನೈಟು, ಸುಮ್ಮನೆ ಯಾಕೆ ಟ್ರಾವೆಲ್ ಮಾಡ್ತೀರಂತ ಅಲ್ಲಿ ಸ್ಟೇ ಮಾಡಿದ್ವಿ. ಸೊ ಇದಿಷ್ಟ ಆಯಿತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮ್ಮ ಮನೆಯನ್ನು ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಒಂದು ಟೂ ಡೇಸ್ ಆಗೋಯ್ತು, ತ್ರೀ ಡೇಸ್. ನಾನು ಅಷ್ಟು ಎಲ್ಲೋ ಹೊರಗಡೆ ತುಂಬ ಡೇಸ್ ಹೊರಗಡೆ ಇರಲ್ಲ, ಬಟ್ ತ್ರೀ ಡೇಸ್ಗೆ ನಾನು ತುಂಬ ಮಿಸ್ ಮಾಡ್ಕೊಂಡೆ ಅಂತ ಅನ್ನಿಸ್ತು. ಎಲ್ಲಿಂದ ಎಲ್ಲೋದ್ರೂ ವಾಪಸ್ ನಮ್ಮ ಮನೆಗೆ ಬರಲೇಬೇಕು, ನಮ್ಮ ಮನೆಯೇ ನಮಗೆ ಚಂದ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲಿವರೆಗೂ ಟೇಕ್ ಕೇರ್, ಬಾಯ್.